ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಬಿಎಂ ಮೂರ್ತಿಯವರು 25ನೇ ಪುಣ್ಯ ಸ್ಮರಣೆಯಲ್ಲಿ ಮತ್ತು ಪುಸ್ತಕ ಬಿಡುಗಡೆ ಮಾಡಿದ ಶ್ರೀ ನಿರ್ಮಲಾನಂದ ಸ್ವಾಮೀಜಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಕ್ರಾಸ್ ಬಳಿ ಇರುವ ಜ್ಞಾನಜ್ಯೋತಿ ಎಜುಕೇಷನಲ್ ಟ್ರಸ್ಟ್ ಆವರಣದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ದಿವಂಗತ ಬಿಎಂ ಮೂರ್ತಿಯವರ 25ನೇ ಪುಣ್ಯ ಸ್ಮರಣೆ ಮತ್ತು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ, ಮಾಜಿ ಸಚಿವ ಡಾಕ್ಟರ್ ಅಶ್ವಥ್ ನಾರಾಯಣ, ಶಾಸಕ ಶರತ್ ಬಚ್ಚೇಗೌಡ, ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ, ಮಾಜಿ ಸಚಿವರುಗಳು, ಮಾಜಿ ಶಾಸಕರು ಭಾಗಿಯಾಗಿದ್ದರು. ಈ ವೇಳೆ ಬೃಹತ್ ವೇದಿಕೆ ನಿರ್ಮಾಣ ಮಾಡಿದ್ದು ದಿವಂಗತ ಬಿಎಂ ಮೂರ್ತಿ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರನ್ನ ವಾದ್ಯಗೋಷ್ಠಿಯೊಂದಿಗೆ ಹಾಗೂ ವಿವಿಧ ಕಲಾ ತಂಡಗಳ ಮುಖಾಂತರ ಸ್ವಾಮೀಜಿಯವರ ಪಾದಗಳಿಗೆ ಹೂವಿನ ಮಾಲೆ ಮುಖಾಂತರ ಸ್ವಾಗತ ಕೋರಿದ ಜ್ಞಾನಜ್ಯೋತಿ ಶಾಲೆಯ ವಿದ್ಯಾರ್ಥಿನಿಯರು. ಈ ವೇಳೆ ಮಾತನಾಡಿದ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ, ಬಿಎಂ ಮೂರ್ತಿಯವರು ಜ್ಞಾನಜ್ಯೋತಿ ಎಜುಕೇಷನಲ್ ಟ್ರಸ್ಟ್ ಮಾಡುವ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ ಎಂದು ಅವರು ನಮ್ಮ ಜೊತೆಯಲ್ಲಿ ಇಲ್ಲದೇ ಇರೋದು ದುಃಖದ ವಿಚಾರವಾಗಿದೆ. ಆದರೆ ಅವರು ನನ್ನ ದೃಷ್ಟಿಯಲ್ಲಿ ಒಬ್ಬ ಸಹನ ಮೂರ್ತಿಯಾಗಿದ್ದರು. ಆದರೆ ಚಿಕ್ಕ ವಯಸ್ಸಿನಲ್ಲಿ ನಮ್ಮಿಂದ ದೂರ ಹೋಗಿರೋದು ನನ್ನ ಮನಸ್ಸಿಗೂ ತುಂಬಾ ದುಃಖದ ಸಂಗತಿಯಾಗಿದೆ. ಆಗಿನ ಕಾಲದಲ್ಲಿ ಈ ಶಿಕ್ಷಣ ಕ್ಷೇತ್ರವನ್ನು ಕಟ್ಟಿ ನೂರಾರು ಜನಕ್ಕೆ ಕೆಲಸ ಕೊಟ್ಟು ಸಾವಿರಾರು ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ಆದ್ರಿಂದ ಈ ಒಂದು 25ನೇ ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಸಹ ಅವರ ಕುಟುಂಬಸ್ಥರು ಈ ಶಿಕ್ಷಣ ಕ್ಷೇತ್ರವನ್ನು ನಡೆಸ್ಕೊಂಡು ಹೋಗಬೇಕು ಅಂತ ಹೇಳಿದ್ರು.
ಆದರೆ ಪ್ರೀತಿ ಅಸದಳವಾಗಿರ್ತಕ್ಕಂಥದ್ದು. ಅವರು ಬಿಟ್ಟು ಹೋದಂಥ ಸೇವಾ ಕ್ಷೇತ್ರವನ್ನು ಇರ್ತಕ್ಕಂಥವ್ರು ಎಷ್ಟು ನೂರ್ಮಡಿಯಾಗಿ ಬೆಳೆಸ್ತಾ ಇದ್ರಿ ಅಂತಂದರೆ, ಈಗ ಬೆಳೆಸಿರೋದನ್ನೇ ಅದ್ಭುತವಾಗಿ ಕಾಣಿಸ್ತಾ ಇದೆ. ಆದರೆ ಬೆಳೆಸಲಿಕ್ಕೆ ಹೊರಟಿರ್ತಕ್ಕಂಥ ಆ ಒಂದು ನೀವು ಯಾವುದು ತೋರಿಸಿದ್ರಲ್ಲ, ಅದು ಪ್ರೆಸೆಂಟೇಷನ್ ತೋರಿಸಿದ್ರಲ್ಲ, ಅದನ್ನು ನೋಡಿದ್ರೆ ತುಂಬ ತುಂಬ ಖುಷಿ ಆಗುತ್ತೆ. ನಮ್ಮ ಕಾನ್ಸೆಪ್ಟ್ನಲ್ಲಿ ಮೂರು ದೇಹಗಳುಂಟು ಆತ್ಮಕ್ಕೆ. ಆತ್ಮ ಅಂತಕ್ಕಂಥದ್ದು ಸ್ಪಿರಿಟ್, ಸೋಲ್ ಅದು. ಅದಕ್ಕೆ ಮೂರು ದೇಹಗಳು ಯಾವ್ಯಾವುದು? ಅನ್ನಮಯದಿಂದ ಕೂಡಿರ್ತಕ್ಕಂಥ ಈ ದೇಹ, ಮನಸ್ಸಿನಿಂದ ಕೂಡಿರ್ತಕ್ಕಂಥ ಮನೋಮಯ ಸೂಕ್ಷ್ಮ ದೇಹ, ಇನ್ನೊಂದು ಕಾರಣ ದೇಹ. ಈ ಮೂರು ದೇಹಗಳನ್ನು ಬಿಟ್ಟರು ಕೂಡ ಆತ್ಮ ಉಳಿಯುತ್ತಂತೆ. ಅದೇ ಹೇಳ್ತಾರಲ್ಲ, ಆತ್ಮ ಅಂತಕ್ಕಂಥದ್ದು ಎನರ್ಜಿ ಇದ್ದಂಗೆ. That energy cannot be destroyed. ಅದನ್ನೇ law of conservation of matter and energy ಇದೆಯಲ್ಲ, energy neither be created nor be destroyed, but it can be transform from one form to other form. BM ಮೂರ್ತಿಯವರು ದೇಹ ಬಿಟ್ಟಿದ್ದಾರೆ ಅಂತ ಯಾವ ರೂಪದಲ್ಲಿ ಹೇಳ್ತಾ ಇದ್ದೇವೆ? ಅನ್ನ ತಿಂದು ಬೆಳೆಸಿದ ಈ ದೇಹ ಓದೋದಕ್ಕೋಸ್ಕರ. ಅನ್ನ ತಿಂದು ಬೆಳೆಸಿದ ದೇಹ, ನಾವು ಬೆಳಗ್ಗೆ ಮಾಡಿದ ಅನ್ನ ಉಪಯೋಗಿಸ್ತಾರೆ ಹೋದರೆ ಸಂಜೆ ಹೊತ್ತಿಗೆ ಅಳಸೋಗ್ತದೆ, ಆಚೆ ಬಿಸಾಕ್ಬೇಕಾಗುತ್ತೆ. ಅಂತಹ ಅನ್ನವನ್ನು ತಿಂದು ಬೆಳೆಸಿದ ಈ ದೇಹ ಎಷ್ಟು ವರ್ಷ ಇರೋಕ್ಕೆ ಸಾಧ್ಯ? ಯಾವತ್ತಾದರೂ ಎಲ್ಲರದ್ದು ಕೂಡ ಹೋಗಲೇಬೇಕು. ಆದರೆ ಒಳಗಡೆ ಇರ್ತಕ್ಕಂಥ ಚೇತನಕ್ಕೆ ಸಾವಿಲ್ಲ. ಅಂತಹ ಚೇತನಯುಕ್ತವಾಗಿರ್ತಕ್ಕಂಥ ಆತ್ಮ ನಮ್ಮ ನಿಮ್ಮೆಲ್ಲರಲ್ಲಿಯೂ ಕೂಡ ಇದೆ. ಅದೇ ಚೇತನಯುಕ್ತವಾಗಿರ್ತಕ್ಕಂಥ BM ಮೂರ್ತಿಯವರು ಅನ್ನಮಯವಾಗಿರ್ತಕ್ಕಂಥ ದೇಹವನ್ನು ಬಿಟ್ಟಿದ್ರು ಕೂಡ ಚೇತನ ಮೂರ್ತಿಯಾಗಿ ನಮ್ಮೆಲ್ಲರ ಮಧ್ಯದಲ್ಲಿ ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೆ ಎಂಬ ಒಂದು ಭಾವನೆಯಲ್ಲಿ ಭಾವಿಸಿ ಆ ಕುಟುಂಬ ವರ್ಗದವರು ಅಷ್ಟೇ ಶ್ರದ್ಧೆಯಿಂದ ಅಷ್ಟೇ ಭಕ್ತಿಯಿಂದ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸಮಾಜದ ಪ್ರೀತಿಯನ್ನು ಕೂಡ ಗಳಿಸ್ಕೊಂಡಿದ್ದಾರೆ. ತುಂಬ ದೂರ ದೂರದ ಊರಿನಲ್ಲಿ ಎಲ್ಲರೂ ಕೂಡ ಇಲ್ಲಿ ಬರೋ ಹಾಗೆ ಸೆಳ್ಕೊಂಡಿದ್ದಾರೆ. ಇದೇ ಶ್ರದ್ಧೆ, ಇದೇ ಭಕ್ತಿ, ಇದೇ ಭಾವ ಸದಾಕಾಲ ಇರಲಿ ಅಂತ ಹೇಳಿ ಕಾರಣ ಆಗಿರ್ತಕ್ಕಂಥದ್ದು. ಅವರ ಜೊತೆಯಲ್ಲಿ ಹಲವಾರು ಬಾರಿ ಈ ಭಾಗದಲ್ಲಿ ಒಡನಾಡಿ ಸಮುದಾಯವನ್ನು ಕಟ್ಟುವ ಕಾರ್ಯದಲ್ಲಿ, ಸಂಸ್ಥೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಯಾದದ್ದು. ಅವರು ಒಂದು ರೀತಿಯಲ್ಲಿ ನನ್ನ ದೃಷ್ಟಿಯಲ್ಲಿ ಸಹನಾ ಮೂರ್ತಿ ಅವರು. ಆದರೆ ತುಂಬ ಚಿಕ್ಕ ವಯಸ್ಸಿನಲ್ಲೇ ಅವರು ದೇಹ ಬಿಟ್ಟು ಹೋದದ್ದು ತುಂಬ ತುಂಬ ನೋವು ನನಗೂ ಕೂಡ ಒಬ್ಬ ಸನ್ಯಾಸಿಯಾಗಿ ಆಯಿತು. ಅಂದು ಅವರು ಅಗಲಿದ ಪಾರ್ಥಿವ ಶರೀರಕ್ಕೆ ಜೊತೆಯಲ್ಲಿ ಬಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಬಹಳಷ್ಟೊತ್ತು ಕುಳಿತು ಹೋದ ನಂತರದಲ್ಲಿ ಇವತ್ತು ಸಂಸ್ಥೆ ಎಷ್ಟೊಂದು ಚೆನ್ನಾಗಿ ಅರಳಿರ್ತಕ್ಕಂಥದ್ದನ್ನು ನೋಡಿದರೆ ಅಂದಿಗೆ ಗುಡಿಯಪ್ಪನವ್ರಿಗೂ ಗೊತ್ತು, ಶಂಕರಪ್ಪನವ್ರಿಗೂ ಕೂಡ ಗೊತ್ತು, ಅವ್ರ ಮಕ್ಕಳಿನ್ನೂ ಚಿಕ್ಕವರಿದ್ದರು. ಸಂಸ್ಥೆಯನ್ನೇನಾದರೂ ಮಾಡಿ ಇನ್ನೊಂದು ಯಾವುದಾದ್ರೂ ಸಂಸ್ಥೆಗೆ ಕೊಟ್ಬಿಡೋದ ಅಂತ ಬಹಳಷ್ಟು ತೀಕ್ಷ್ಣವಾಗಿ ಯೋಚನೆ ಮಾಡ್ತಿದ್ರು. ನಮಗೆ ಇವತ್ತು ಅನ್ನಿಸ್ತಾ ಇದೆ, ಅವರು ಬೇರೊಂದು ಸಂಸ್ಥೆಗೆ ಕೊಡದ ಹಾಗೆ ಈ ಸಂಸ್ಥೆನ ಹಾಗೆ ಜತನವಾಗಿ ಕಾಪಿಟ್ಟು ಇಷ್ಟು ಬೃಹದಾಕಾರವಾಗಿ ಬೆಳೆಸಲಿಕ್ಕೆ ಅಧ್ಯಕ್ಷರಾಗಿರ್ತಕ್ಕಂಥ ಗುಡಿಯಪ್ಪನವರು, ಕಾರ್ಯದರ್ಶಿಯಾಗಿರ್ತಕ್ಕಂಥ ರಾಜೀವ್, ಇವುಗಳ ಜೊತೆಯಲ್ಲಿ ಚೈತನ್ಯ ರೂಪದಲ್ಲಿ ನಿಂತು ಕಾಪಾಡ್ತಾ ಇರ್ತಕ್ಕಂಥವ್ರು BM ಮೂರ್ತಿಯವರ ಆತ್ಮವೇ ಅಂತ ನಾನು ಖಂಡಿತ ಭಾವಿಸ್ತೇನೆ. ಅದನ್ನು ನಾವಿಲ್ಲಿ ನೋಡಲಿಕ್ಕೆ ಅವಕಾಶ ಆಗುತ್ತೆ. ಅಂತಹವರ ಸ್ಮರಣೆಯನ್ನು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ಆಗಿದೆ. ಎಷ್ಟೊಂದು ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದೀರಿ, ಸಂಬಂಧಿಕರು ಬಂದಿದ್ದೀರಿ, ಮಕ್ಕಳಿದ್ದೀರಿ, ರಾಜಕಾರಣಿಗಳು, ಮಂತ್ರಿಗಳು ಇದ್ದೀರಿ. ಅಶ್ವಥ್ ನಾರಾಯಣ ಅವರು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆಗಿ ಮಾಡಿದಂತಹ ಸೇವೆ ನನಗೆ ಯಾವಾಗಲೂ ಹೇಳ್ತಿದ್ರು, ಬೆಂಗಳೂರು ನಾರ್ತ್ ಯೂನಿವರ್ಸಿಟಿಗೆ ಜಮೀನಿಲ್ಲ, ಒಂದು ಸ್ವಂತ ಅಸ್ತಿತ್ವ ಇಲ್ಲ, ಅದಕ್ಕೇನಾದರೂ ಮಾಡಿ ಒಂದು ವಿಶ್ವವಿದ್ಯಾನಿಲಯದ ಮಾನ್ಯತೆಯನ್ನು ನಾವು ಕೊಟ್ಟಿದ್ದೇವೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ಕೊಟ್ಟಿಲ್ಲ, ಜಂಗಮಕೋಟೆ ಕಡೆಗೆ ಹೋಗ್ತೀನಿ, ಜಂಗಮಕೋಟೆ ಕಡೆಗೆ ಹೋಗ್ತೀನಿ ಅಂತ ಬಹಳ ಸಲ ಹೇಳ್ತಿದ್ರು. ಅವರು ಹಲವಾರು ನ್ಯೂ ಡೈಮೆನ್ಷನ್ಸ್ನ ಸಮಾಜಕ್ಕೆ ಕೊಟ್ಟಂತಹ ಒಬ್ಬ ಒಂದು ರೀತಿಯಲ್ಲಿ ರೆವಲ್ಯೂಷನರಿ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಅಂದರೂ ಕೂಡ ತಪ್ಪಾಗಲಾರದು. ಸ್ವತಃ ಡಾಕ್ಟರ್ ಆಗಿದ್ದುಕೊಂಡು ಒಂದು ಹೈಯರ್ ಎಜುಕೇಷನ್ ಕಾನ್ಸೆಪ್ಟ್ ಹೇಗಿರಬೇಕು ಅಂತ ಒಂದು ಹೊಸ ಆಯಾಮವನ್ನು ಸ್ಕಿಲ್ ಡೆವಲಪ್ಮೆಂಟ್ಗೆ ಎಲ್ಲವಕ್ಕೂ ಕೂಡ ಕೊಟ್ಟವರು.
ನಮ್ಮ ಶರತ್ ಮಾತನಾಡ್ತಾ ಹೇಳ್ತಿದ್ರು, ನಮ್ಮ ದೇಶದಲ್ಲಿ ಒಂದು ಕಾಲ ಇತ್ತು, ಹೊಟ್ಟೆ ಊಟ ಸಿಕ್ಕಿದ್ರೆ ಸಾಕಾಗಿರ್ತಿತ್ತು. ಮಕ್ಕಳನ್ನ ಶಾಲೆಗೆ ಕರ್ಕೊಂಡು ಬರ್ಲಿಕ್ಕೆ ಅಂತ ಪೇರೆಂಟ್ಸ್ಗಳ ಹತ್ರ ಟೀಚರ್ಸು ಯಾರಾದ್ರೂ ಹುಡುಗರನ್ನ ಸೀನಿಯರ್ ಸ್ಟೂಡೆಂಟ್ಸ್ನ ಕಳಿಸ್ಕೊಟ್ರೆ ಅಪ್ಪ ಅಮ್ಮ ಅಂದ್ರು ಮೇಷ್ಟ್ರಿಗೂ ಬೈದು ಹುಡುಗರಿಗೂ ಬಡ್ದು ಕಳಿಸ್ತಿದ್ರು, ಮಕ್ಕಳನ್ನ ವಿದ್ಯೆ ಕಲಿಸ್ತಿಲ್ಲ. ಕಾರಣ ಏನಂದ್ರೆ ಎಲ್ಲಾದ್ರೂ ಕೂಲಿ ಕಳಿಸಿದ್ರೆ 4 ರೂಪಾಯಿ ಬಂದ್ರೆ ಮನೆಗೆ ಒಂದಿಷ್ಟು ಸಾಕಾರ ಆಗ್ತದೆ ಅಂತ. ಅಂತಹ ಒಂದು ಕಾಲಘಟ್ಟದಲ್ಲಿಂದ ನಾವು ಈ ಕಾಲಘಟ್ಟಕ್ಕೆ ಬರಬೇಕು ಅಂತಂದ್ರೆ ಈ ರೀತಿಯ ಹಲವಾರು ವಿದ್ಯಾಸಂಸ್ಥೆಗಳು, ಮಠಮಾನ್ಯಗಳು, ಸರ್ಕಾರಗಳು ಶ್ರಮಿಸಿದ್ರಿಂದ ಈ ಹಂತಕ್ಕೆ ಬಂದಿದ್ದೇವೆ. ಶರತ್ ಹೇಳಿದ ಮಾತೇನು? ಮಾನ್ಯ ಅಶ್ವಥ್ ನಾರಾಯಣ ಅವರು ಎಜುಕೇಷನ್ ಮಿನಿಸ್ಟರ್ ಆಗಿದ್ದ ಸಂದರ್ಭದಲ್ಲಿ, ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆಗಿದ್ದಾಗ ವಿದ್ಯೆಗೆ ಮಕ್ಕಳು ಶಾಲೆಗೆ ಬರೋದೇ ಕಷ್ಟ ಆಗಿದ್ದ ದಿನಗಳಲ್ಲಿ ಒಂದು ಹಂತಕ್ಕೆ ನಮ್ಮ ಎನ್ರೋಲ್ಮೆಂಟ್ ಇಂಪ್ರೂವ್ ಆದಾಗ ಕೆಲಸ ಏನೋ ಸಿಗ್ತಾ ಇತ್ತು. ಆದರೆ ಸಂಸ್ಥೆಗಳನ್ನು, ದೇಶವನ್ನು ನೋಡ್ತಕ್ಕಂಥದ್ದು ವಿಶೇಷವಾಗಿ ಕಾಣುತ್ತೆ ಯಾವಾಗ ಅಂತಂದರೆ, ನೀವು ಹೇಳಿದ ಹಾಗೆ ಕೇವಲ ಎಂಪ್ಲಾಯ್ಮೆಂಟ್ನ ಹುಡುಕೊಂಡು ಹೋಗ್ತಕ್ಕಂಥ ವಿದ್ಯಾರ್ಥಿಗಳನ್ನ ಸೃಷ್ಟಿ ಮಾಡೋದ್ರಿಂದ ಅಲ್ಲ, ತಾನೇ ವಿದ್ಯೆಯನ್ನು ಪಡ್ಕೊಂಡು ಸಾವಿರಾರು ಮಕ್ಕಳಿಗೆ ವಿದ್ಯೆಯ ಕೆಲಸವನ್ನು ಯಾವ ವ್ಯಕ್ತಿ ಕೊಡುವಂಥ ಆಂಟ್ರಪ್ರಿನರ್ ಆಗ್ತಾನೋ ಅಂತಹ ಒಂದು ವ್ಯವಸ್ಥೆಯಿಂದ ದೇಶಕ್ಕೂ ಒಳಿತಾಗುತ್ತೆ, ರಾಷ್ಟ್ರಕ್ಕೂ ಒಳಿತಾಗುತ್ತೆ, ಸಂಪತ್ತು ಕೂಡ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಸಂಪತ್ತನ್ನು ಸೃಷ್ಟಿಸುವ ವ್ಯವಸ್ಥೆಯನ್ನು ಸೃಷ್ಟಿಸ್ತಕ್ಕಂಥ ಮಕ್ಕಳನ್ನು ತಯಾರು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಈ ಶಾಲೆಯು ಕೂಡ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ ಅಂತ ಹೇಳಿದರೆ ತಪ್ಪಾಗಲಾರದು.
Jangalahalli Ashwath, Power News 1, Chikkaballapur.
Nirmalananda ಮಹಾಸ್ವಾಮೀಜಿಗಳನ್ನ ಸಾಂಪ್ರದಾಯಿಕ ಪೂರ್ಣ ಕುಂಭಮೇಳದೊಂದಿಗೆ ಪೂಜಿ.